Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ರುಚಿಕರವಾದಂತಹ ಕೋಳಿ ಸಾರು ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಇದು ಫಾರಮ್ ಕೋಳಿನೇ, ನಾಟಿ ಕೋಳಿ ಏನಲ್ಲ. ಬಟ್ ನೆಕ್ಸ್ಟ್ ನನ್ನ ವಿಡಿಯೋ ನಾಟಿ ಕೋಳಿ ಸಾರು ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಇದು ನಾರ್ಮಲ್ ಕೋಳಿನೇ, ಫಾರಮ್ ಕೋಳಿ. ಸೊ ತುಂಬಾ ರುಚಿಯಾಗಿರತ್ತೆ. ಮುದ್ದೆ, ರೊಟ್ಟಿ, ಅನ್ನ ಎಲ್ಲದಕ್ಕೂ ಸಹ ತುಂಬಾ ಚೆನ್ನಾಗಿರತ್ತೆ. ನೀವು ಸಹ ಟ್ರೈ ಮಾಡಿ. ನಿಮ್ಮ ಮನೇಲಿ ಎಲ್ಲರೂ ಸಹ ಇಷ್ಟಪಡ್ತಾರೆ ಇಂತಹ ಒಂದು ಒಳ್ಳೆಯ ಕೋಳಿ ಸಾರಿಗೆ. ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Let's start the video. So ಮೊದಲನೇದಾಗಿ ನಾನಿಲ್ಲಿ ಕುಕ್ಕರಲ್ಲಿ ಮಾಡ್ತಾ ಇರೋದು, ಇದೊಂದು ಸ್ಪೆಷಾಲಿಟಿ. ಕುಕ್ಕರಲ್ಲಿ ಮಾಡಿಬಿಟ್ರೆ ಚಿಕನ್ ಫುಲ್ ಕರ್ಗೋಗ್ಬಿಡತ್ತೆ. ಸೊ ಆ ಥರ ಏನೂ ಇಲ್ಲ. ನಾನು ತೋರಿಸೋ ಪ್ರೊಸೀಜರಲ್ಲಿ ನೀವು ಮಾಡಿದ್ರೆ ತುಂಬ ರುಚಿಯಾಗಿ ಬರುತ್ತೆ, ಒಳ್ಳೆ ಫ್ಲೇವರ್ ಇರುತ್ತೆ. ಅದ್ರ ಜೊತೆಗೆ ಯಾವುದೇ ಕಾರಣಕ್ಕೂ ಚಿಕನ್ ಕರ್ಗೋದಿಲ್ಲ. ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಒಂದು 2 ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಇವಾಗ ಮಸಾಲೆಗೆ ರೆಡಿ ಮಾಡ್ಕೊತಾ ಇರೋದು, ಬಟ್ ನಾನು ಕುಕ್ಕರಲ್ಲೇ ಮಾಡ್ತಿರೋದ್ರಿಂದ ಅದರಲ್ಲೇ ಫಸ್ಟಿಗೆ ಮಸಾಲೆನ ಹುರ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ರೆಡಿ ಮಾಡ್ತಾಯಿದ್ದೀನಿ. ನೀವು ಬೇರೆ ಪಾತ್ರೆನಲ್ಲೂ ಸಹ ಈ ಮಸಾಲೆನ ರೆಡಿ ಮಾಡ್ಕೊಳ್ಬೋದು. ಆ್ಯಂಡ್ ಕುಕ್ಕರಲ್ಲಿ ನಾವು ಮಾಡಲ್ಲ, ಬರೀ ಪಾತ್ರೆನಲ್ಲಿ ಮಾಡ್ತೀವಿ ಅನ್ನುವಂಥವ್ರು ಸಹ ಬೇರೆ ಪಾತ್ರೆನಲ್ಲೂ ನೀವು ಮಾಡ್ಕೊಳ್ಬೋದು. ಬಟ್ ಕುಕ್ಕರಲ್ಲಿ ಮಾಡೋದ್ರಿಂದ ತುಂಬ ಒಳ್ಳೆಯ ಫ್ಲೇವರ್ ಬಂದಿತ್ತು, ನಂಗೆ ಭಾಳ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋನ ಎಲ್ರಿಗೂ ತೋರಿಸ್ಬೇಕು ಅಂತ ಹೇಳಿಬಿಟ್ಟು ಈ ವಿಡಿಯೋನ ನಾನು ಮಾಡಿರೋದು. ಫಸ್ಟಿಗೆ ನಾನು ಅಂದ್ಕೊಂಡಿರಲಿಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ ಅಂತ, ಬಟ್ ಮಾಡಾದ್ಮೇಲೆ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಇದಕ್ಕೆ ನಾನು ಒಂದು 7ರಿಂದ 8ರಷ್ಟು ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. ನಾನು ಯಾವಾಗಲೂ ಬ್ಯಾಡಗಿ ಮೆಣಸಿನ್ಕಾಯನ್ನೇ ಯೂಸ್ ಮಾಡ್ತೀನಿ. ಇದಕ್ಕೆ ಒಂದು ಅರ್ಧ ಗಡ್ಡೆಯಷ್ಟು ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ ಅಂತ ಹೇಳಿದ್ರೆ ಒಂದು ಅರ್ಧ ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಹಾಕ್ಕೊಂಡಿದ್ದೀನಿ. ನಮಗೆ ಏನು ಗೊತ್ತಾ, ನಾವು ಯಾವುದೇ ಸಾರು ಮಾಡ್ತೀವಿ, ಯಾವುದೇ ಒಂದು ತಿಂಡಿಗಳನ್ನ ಮಾಡ್ತೀವಿ ಅಂತ ಹೇಳಿದ್ರೆ ಕ್ವಾಂಟಿಟಿ ತುಂಬಾ ಇಂಪಾರ್ಟೆಂಟು. ತುಂಬ ಜಾಸ್ತಿನೂ ಆಗಬಾರ್ದು, ತುಂಬ ಕಮ್ಮಿನೂ ಆಗಬಾರ್ದು. ಸೊ ಮೀಡಿಯಮ್ ಆಗಿದ್ದರೆ ಎಲ್ಲದೂ ಸಹ, ಎಲ್ಲ ಅಡುಗೆಗಳು ಸಹ ತುಂಬಾ ಚೆನ್ನಾಗಿ ಬರುತ್ತೆ. ಇದಿಷ್ಟನ್ನು ಕ್ಲೀನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ನಾವು ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊತೀವಿ ಅಷ್ಟು ರುಚಿಯಾಗಿ ಬರುತ್ತೆ. ಚಿಕನ್ ಸಾರಾಗಿರ್ಬೋದು, ಯಾವುದಕ್ಕೆ ಆದರೂ ನಾವು ಮಸಾಲೆ ಪದಾರ್ಥನ ಕ್ಲೀನಾಗಿ ಹದವಾಗಿ ಹುರ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟ್. ಸೊ ನಾನು ಇದಕ್ಕೆ 1 ಚಮಚದಷ್ಟು ಕಾಳು ಮೆಣಸನ್ನು ಹಾಕ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ನಾನು ಕಾಳು ಮೆಣಸನ್ನು ನಾನ್ ವೆಜ್ಜಿಗೆ ಯೂಸ್ ಮಾಡೇ ಮಾಡ್ತೀನಿ. ಅದೇ ರೀತಿಯಲ್ಲಿ ನಾನು ಇದಕ್ಕೂ ಸಹ ಯೂಸ್ ಮಾಡಿದ್ದೀನಿ. ಒಂದು ಕಾಲು ಚಮಚದಷ್ಟು ಜೀರಿಗೆಯನ್ನು ನಾನು ಇದಕ್ಕೆ ಹಾಕಿದ್ದೀನಿ. ಅದಾದ ನಂತರ ಒಂದು ಚಿಕ್ಕ ತುಂಡಿನಷ್ಟು ಚಕ್ಕೆನೂ ಸಹ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ನಾನು ಬೇರೆ ಬೇರೆ ವಿಡಿಯೋದಲ್ಲಿ ಬೇರೆ ಬೇರೆ ಥರ ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ. ಇದು ಇನ್ನೊಂದು ಡಿಫ್ರೆಂಟಾಗಿ ಮಾಡುವಂಥದ್ದು. ಒಂದು 3 ಲವಂಗ, 1 ಏಲಕ್ಕಿ.
ಇಷ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಎಲ್ಲದನ್ನೂ ಸಹ ಕ್ಲೀನಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ನಾವು ಫ್ರೈ ಮಾಡ್ಕೊಳ್ಬೇಕು. ತುಂಬ ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಸೀದೋಗ್ಬಿಡತ್ತೆ. ಸೊ ಸೀದೋದ್ರಂತೂ ತುಂಬ ಕೆಟ್ಟದಾಗತ್ತೆ. ಅದರಿಂದಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕ್ಲೀನಾಗಿ ಇದಿಷ್ಟನ್ನು ಸಹ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇದಿಷ್ಟು ಫ್ರೈ ಮಾಡ್ಕೊಂಡು ಆದ ನಂತರ ಇದಕ್ಕೆ ಒಂದು ಚಿಕ್ಕ ತುಂಡಿನಷ್ಟು ಶುಂಠಿನ ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಒಂದು ಅರ್ಧದಷ್ಟು ಟೊಮ್ಯಾಟೊನು ಸಹ ನಾನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ತೊಗೊಂಡಿರೋದು ಒಂದು 3/4 kgಯಷ್ಟು ಚಿಕನ್ನು. ಸೊ 3/4 kgಯಷ್ಟು ಚಿಕನ್ ಸಾರನ್ನು ಮಾಡ್ಕೊಳ್ಳೋದಕ್ಕೆ ಎಷ್ಟು ಸಾಮಗ್ರಿ ಬೇಕು ಅಷ್ಟು ಸಾಮಗ್ರಿಗಳನ್ನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನ ಮತ್ತು ಇನ್ನೊಂದು ಏನು ಅಂತ ಹೇಳಿದ್ರೆ, ನಮ್ಮೂರ ಕಡೆ ಕಡುಬು ಅಂತ ಹೇಳಿ ಮಾಡ್ತಾರೆ. ಸೊ ಅದ್ರ ಜೊತೆ ತಿನ್ನೋದಕ್ಕೂ ಸಹ ತುಂಬಾ ಚೆನ್ನಾಗಿರತ್ತೆ. ಇದಕ್ಕೆ ನಾನು 1 ಚಮಚದಷ್ಟು ಸೋಂಪನ್ನು ಹಾಕ್ಕೊಂಡಿದ್ದೀನಿ. ಸೋಂಪನ್ನು ಫಸ್ಟಿಗೆ ಹಾಕ್ಕೊಂಡ್ರು ನಡೆಯುತ್ತೆ, ನಾನು ಮರ್ತೋಗಿದ್ದೆ. ಸೊ ಅದಕ್ಕೋಸ್ಕರ ನಾನು ಇವಾಗ ಹಾಕ್ಕೊತಾ ಇದ್ದೀನಿ. ಸೊ ಸೋಂಪನ್ನು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಒಂದು 3/4 ಚಮಚದಷ್ಟು ಗಸಗಸೆನ ನಾನು ಹಾಕಿದ್ದೀನಿ. ಗಸಗಸೆ ಹಾಕೋದ್ರಿಂದ ತುಂಬ ಒಳ್ಳೆಯ ಥಿಕ್ನೆಸ್ ಬರುತ್ತೆ ಆ್ಯಂಡ್ ರುಚಿ ಸಹ ಎನ್ಹಾನ್ಸ್ ಆಗುತ್ತೆ. ನಾವು ಮಟನ್ ಸಾರಿಗೆ ಗಸಗಸೆನ ಹೇಗೆ ಹಾಕ್ತೀವೋ ಇದೇ ಥರ ಚಿಕನ್ ಸಾರಿಗೂ ಹಾಕಿದ್ರೆ ತುಂಬಾ ರುಚಿಯಾಗಿರತ್ತೆ ಅಂತಲೇ ಹೇಳ್ಬೋದು. ಸೊ ಈ ಥರದ್ರಲ್ಲಿ ಮಾಡಿಕೊಂಡು ಇದಿಷ್ಟೂ ಸಹ ಕ್ಲೀನಾಗಿ ಮತ್ತೆ ಹುರ್ಕೊತಾ ಇದ್ದೀನಿ. ಯಾಕೆ ಇಷ್ಟೊಂದು ಹುರಿತಾ ಇದ್ದೀರಪ್ಪ ಅಂತ ಹೇಳಿದ್ರೆ, ಅದು ಟೇಸ್ಟ್ ಬರೋದಕ್ಕೋಸ್ಕರ ನಾವು ಇಷ್ಟೊಂದು ಹುರ್ಕೊತಾ ಇರೋದು ಅಷ್ಟೇ. ಸೊ ಇದಿಷ್ಟನ್ನು ಆಲ್ಮೋಸ್ಟ್ ಹುರಿದಾಗಿದೆ. ಸೊ ಇದನ್ನು ಏನು ಮಾಡಬೇಕು ಅಂತ ಹೇಳಿದರೆ, ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡು ಬರಬೇಕು. ಇದಕ್ಕೆ ನಾನು ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿಯನ್ನು ಸಹ ಹಾಕ್ಕೊಂಡಿದ್ದೀನಿ, ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಅದಷ್ಟನ್ನು ಹಾಕ್ಕೊಂಡು ರುಬ್ಕೊಂಡು ಬಂದಿರೋದು. ಸೊ ಮಸಾಲೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಮತ್ತೆ ನಾನು ಅದೇ ಕುಕ್ಕರ್ನ ಹಾಗೆ ಇಟ್ಕೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡಿಕೊಂಡು, ಏನಂತ ಹೇಳಿದ್ರೆ ನಾನು ಕುಕ್ಕರಲ್ಲಿ ಮಾಡ್ತಿರೋದ್ರಿಂದ ಕುಕ್ಕರನ್ನೇ ಇಟ್ಕೊಂಡಿದ್ದೀನಿ. ಇದನ್ನು ಪಾತ್ರೆನಲ್ಲಿ ಮಾಡೋಕ್ಕಾಗಲ್ವಾ? ಮಾಡ್ಬೋದು, ನಾನು ಆಲ್ರೆಡಿ ಹೇಳಿದ್ದೀನಿ, ಮಾಡ್ಬೋದು. ಇದಕ್ಕೆ ನಾನು ಒಂದು 7ರಿಂದ 8 ಸ್ಪೂನಷ್ಟು ಆಯಿಲನ್ನು ಹಾಕ್ಕೊತಾ ಇದ್ದೀನಿ. ನಾನು ನಿಮಗೆ ಮೆಷರ್ಮೆಂಟ್ ಯಾರಿಗೆ ಗೊತ್ತಾಗಲ್ಲ, ಸೊ ಅವರಿಗೋಸ್ಕರ ಈ 7ರಿಂದ 8 ಸ್ಪೂನ್ ಅಂತ ಹೇಳಿ ಹೇಳ್ತಾ ಇರೋದು. ನನಗೆ ಕಣ್ಣಳತೆನಲ್ಲೇ ಗೊತ್ತಾಗತ್ತೆ. ಇದಕ್ಕೆ ಒಂದು 7ರಿಂದ 8 ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡು ಆದ ನಂತರ ನಾವಿವಾಗ ಏನು ಕಟ್ ಮಾಡ್ಕೊಂಡಿದ್ವಲ್ಲ ಆನಿಯನ್, ಸೊ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ. ಒಂದು ಆನಿಯನನ್ನು ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೆ. ಸೊ ಆ ಒಂದು ಆನಿಯನನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ 3ರಿಂದ 4 ಹಸಿರು ಮೆಣಸಿನ್ಕಾಯನ್ನು ಮಧ್ಯ ಸೀಡಿ ಹಾಕ್ಕೊಂಡಿದ್ದೀನಿ. ಸೊ ಇದಿಷ್ಟನ್ನು ಹಾಕ್ಕೊಂಡು ಇದು ಅಷ್ಟೇ ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆಗೋವರೆಗೂ ಸಹ ಇದನ್ನು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಬೇಕು. ಆನಿಯನ್ ಹಸಿ ಹಸಿ ಇದ್ದರೆ ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ. ಅಂದರೆ ಹಸಿ ಹಸಿ ಅಂತ ಹೇಳಿದ್ರೆ ಬೆಂದಿರತ್ತೆ, ಬಟ್ ಅಂದರೂ ಸಹ ಅದು ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆಗಿರೋದಿಲ್ಲ, ಆವಾಗ ಅದಷ್ಟು ಚೆನ್ನಾಗಿ ಅನ್ಸೋದಿಲ್ಲ. ಈ ಥರ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ಗೆ ಟರ್ನ್ ಆಗೋವರೆಗೂ ಸಹ ಇದನ್ನು ಕ್ಲೀನಾಗಿ ಆ ಎಣ್ಣೆಯಲ್ಲಿ ಬೇಯಿಸ್ಕೊಂಡ್ರೆ ಅದರ ರುಚಿನೇ ಬೇರೆ ಆಗಿರತ್ತೆ.
ಇದಕ್ಕೆ ನಾನು ನೆಕ್ಸ್ಟ್ ಏನು ಪಲಾವ್ ಎಲೆನ ಹಾಕ್ಕೊತಾ ಇದ್ದೀನಿ. ಸೊ ಈ ಪಲಾವ್ ಎಲೆನೂ ಏನಕ್ಕೋಸ್ಕರ ಹಾಕ್ಕೊಳ್ಳೋದು ಅಂತ ಹೇಳಿದರೆ ಫ್ಲೇವರ್ ಪರ್ಪಸ್ಗೋಸ್ಕರ. ಫ್ಲೇವರ್ ಚೆನ್ನಾಗಿತ್ತು ಅಂತ ಹೇಳಿದರೆ ಅಫ್ಕೋರ್ಸ್ ಟೇಸ್ಟ್ ಚೆನ್ನಾಗಿರತ್ತೆ ಅಂತಲೇ ಅರ್ಥ. ಸೊ ಫ್ಲೇವರ್ ಪರ್ಪಸ್ಗೋಸ್ಕರ ಈ ಪಲಾವ್ ಎಲೆನ ಹಾಕ್ಕೊಳೋದು. ನಮ್ಮ ಮನೇಲಿ ಪಲಾವ್ ಎಲೆ ಖಾಲಿ ಆಗ್ತಾ ಬಂದಿದೆ, ಅದು ನಾನು ಊರಿಂದ ತೊಗೊಂಡು ಬಂದಿದ್ದೆ. ಸೊ ಅದು ಖಾಲಿ ಆಗ್ತಾ ಬಂದಿದೆ. ಸೊ ಈಗ ಇದು ನೋಡಿ, ಗೋಲ್ಡನ್ ಬ್ರೌನ್ ಕಲರ್ಗೆ ಆಲ್ಮೋಸ್ಟ್ ಈರುಳ್ಳಿ ಎಲ್ಲ ಟರ್ನ್ ಆಗಿದೆ. ಸೊ ಆ ಟೈಮ್ನಲ್ಲಿ ನಾನು ಒಂದು ಅರ್ಧದಷ್ಟು ಟೊಮ್ಯಾಟೊನ ಹಾಕ್ಕೊಂಡಿದ್ದೀನಿ. ಟೊಮ್ಯಾಟೊನ ನಾನು ಉದ್ದುದ್ದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಟೊಮ್ಯಾಟೊ ಏನು ಅಂತ ಹೇಳಿದ್ರೆ ಕರಗಿ ಬೇಯಬೇಕು. ಬಟ್ ನಾವು ಕುಕ್ಕರಲ್ಲಿ ವಿಷಲ್ ಹೊಡ್ಸೋದ್ರಿಂದ ಏನದು ಅಷ್ಟು ಕರಗಿ ಬೇಯಬೇಕಂತ ಏನಿಲ್ಲ. ಯಾಕಂತ ಹೇಳಿದ್ರೆ ಅಫ್ಕೋರ್ಸ್ ಅದು ಬೆಂದೇ ಬೇಯತ್ತೆ ಚಿಕನ್ ಜೊತೆಗೆ. ಸೊ ಅದರಿಂದಾಗಿ ಅಷ್ಟೇನು ಕರಗಿ ಬೇಯುವ ಅವಶ್ಯಕತೆ ಏನಿಲ್ಲ. ಆಲ್ಮೋಸ್ಟ್ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ನಾನಿಲ್ಲಿ ಕ್ಲೀನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಏನು ಗೊತ್ತಾ, ಈ ಟೊಮ್ಯಾಟೊ ಹಾಕ್ಕೊಂಡು ಆದ ತಕ್ಷಣ ನನಗೊಂದು ಹ್ಯಾಬಿಟ್ ಇರೋದೇನು ಅಂತ ಹೇಳಿದರೆ ಇದು ಅರ್ಶಿಣ ಪುಡಿನ ಹಾಕ್ಕೊಳ್ಳೋದು ಪ್ಲಸ್ ಉಪ್ಪನ್ನು ಹಾಕ್ಕೊಳ್ಳೋದು. ಅರ್ಶಿಣ ಪುಡಿ ಮತ್ತು ಉಪ್ಪನ್ನು ಹಾಕ್ಕೊಂಡ ತಕ್ಷಣ ತುಂಬಾ ಬೇಗ ಈ ಟೊಮ್ಯಾಟೊ ಸಾಫ್ಟ್ ಆಗುತ್ತೆ ಮತ್ತು ಆನಿಯನ್ ಸಹ ತುಂಬ ಬೇಗ ಬೇಯುತ್ತೆ. ಸೊ ಅದಕ್ಕೋಸ್ಕರ ನಾನು ಯಾವಾಗಲೂ ಸಹ ಅರ್ಶಿಣ ಪುಡಿ ಮತ್ತು ಉಪ್ಪನ್ನು ಹಾಕ್ಕೊತೀನಿ. ನಾನಿವಾಗ ಒಂದು 2 ಚಮಚದಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. 2 ಚಮಚದಷ್ಟು ಉಪ್ಪು ಸಾಕಾಗತ್ತೆ. ನಾನು ಇದಕ್ಕೆ ಅಡಿಷ್ನಲ್ ಆಗಿ ಏನೂ ಆ್ಯಡ್ ಮಾಡಲಿಲ್ಲ. ಸೊ ಅದಕ್ಕೋಸ್ಕರ 2 ಚಮಚದಷ್ಟು ಉಪ್ಪು ಸಾಕಾಗತ್ತೆ. ನೀವು ಎಷ್ಟು ನೀರು ಹಾಕ್ಕೊತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. 1 ಚಮಚದಷ್ಟು ಅರ್ಶಿಣ ಪುಡಿನ ಹಾಕ್ಕೊತೀನಿ. ಅರ್ಶಿಣ ಪುಡಿ ನಾನು ನಾನ್ ವೆಜ್ಜಿಗೆ ಮ್ಯಾಂಡೇಟರಿಯಾಗಿ ಯೂಸ್ ಮಾಡೇ ಮಾಡ್ತೀನಿ. ಸೊ ಅದಕ್ಕೋಸ್ಕರ ನಾನು ಅರ್ಶಿಣ ಪುಡಿಯನ್ನು ಹಾಕಿದ್ದೀನಿ. ನೀವು ಸಹ ಅರ್ಶಿಣ ಪುಡಿಯನ್ನು ಯೂಸ್ ಮಾಡಿ ಎಲ್ಲರೂ ಸಹ ನಾನ್ ವೆಜ್ ಮಾಡಬೇಕಾದ್ರೆ. ಈಗ ನಾನು ಇದಕ್ಕೆ ವಾಶ್ ಮಾಡಿಟ್ಕೊಂಡಿರುವಂತಹ ಚಿಕನ್ ಪೀಸಸ್ಗಳನ್ನ ಹಾಕ್ತಾಯಿದ್ದೀನಿ. ಚಿಕನ್ ಪೀಸಸ್ಗಳನ್ನ ವಾಶ್ ಮಾಡುವಾಗ ಅರ್ಶಿಣ ಪುಡಿ ಹಾಕಿಬಿಟ್ಟು ವಾಶ್ ಮಾಡ್ಕೊಂಡಿದ್ರೆ ನೀವು ಮಸಾಲೆಗೆ ಅಥವಾ ಇದಕ್ಕೆ ಒಗ್ಗರಣೆಗೆ ಹಾಕುವಂತಹ ಅರ್ಶಿಣ ಪುಡಿನ ಕಡಿಮೆ ಹಾಕಿ. ನಾನಿಲ್ಲಿ ಏನು ಅರ್ಶಿಣ ಪುಡಿ ಹಾಕಿ ವಾಶ್ ಮಾಡಿಟ್ಕೊಂಡಿರಲಿಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಮಸಾಲೆಗೆ ಅಂತ ಹೇಳಿದರೆ ಒಗ್ಗರಣೆಗೆ ಅರ್ಶಿಣ ಪುಡಿ 1 ಚಮಚದಷ್ಟು ಹಾಕಿದ್ದೀನಿ. ಇದಿಷ್ಟನ್ನು ಸಹ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಒಗ್ಗರಣೆಯಲ್ಲಿ ಸ್ವಲ್ಪ ಬೇಯಬೇಕು. ಒಗ್ಗರಣೆಯಲ್ಲಿ ಬೇಯಬೇಕು ಅಂತ ಹೇಳಿದರೆ ಅದರಲ್ಲಿರೋ ವಾಟರ್ ಕಂಟೆಂಟ್ ಎಲ್ಲ ಬಿಡುತ್ತೆ. ಸೊ ಅಲ್ಲಿವರೆಗೂ ಸಹ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಹಾಗೆ ಬೇಯೋದಿಕ್ಕೆ ಅಂತ ಹೇಳಿ ಬಿಡೋಣ. ನಾನಿವಾಗ ಲಿಡ್ ಕ್ಲೋಸ್ ಮಾಡಿ ಬೇಯೋದಿಕ್ಕೆ ಅಂತ ಹೇಳಿ ಬಿಟ್ಟಿದ್ದೀನಿ. ಸೊ ಈಗ ನೋಡೋಣ ಹೇಗೆ ಬೆಂದಿದೆ ಅಂತ ಹೇಳಿಬಿಟ್ಟು. ನೋಡಿ, ನಾನು ಹೇಳಿದೆ ಅಲ್ವಾ ಆವಾಗಲೇ ವಾಟರ್ ಎಲ್ಲ ಬಿಟ್ಟಿರತ್ತೆ ಅಂತ ಹೇಳಿಬಿಟ್ಟು. ಸೊ ಆ ವಾಟರ್ ಎಲ್ಲ ಬಿಟ್ಟು ಅದು ಆಲ್ಮೋಸ್ಟ್ ಡ್ರೈ ಆಗ್ತಾ ಬಂದಿದೆ. ಈ ಥರ ಡ್ರೈ ಆಗಿರಬೇಕು, ಇಲ್ಲ ಅಂತ ಹೇಳಿದ್ರೆ ಅದೊಂಥರ ಸ್ಮೆಲ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದರಿಂದಾಗಿ ಇದನ್ನು ಇನ್ನೂ ಒಂದು ಸ್ವಲ್ಪ ನೀರಿತ್ತಲ್ವಾ, ಸೊ ಅದರಿಂದಾಗಿ ಇನ್ನೂ ಒಂದು ಸ್ವಲ್ಪ ಅದನ್ನು ಹಾಗೇ ಬಿಡ್ತಾ ಇದ್ದೀನಿ.
ಈಗ ಇದು ಆಲ್ಮೋಸ್ಟ್ ಕ್ಲೀನಾಗಿ ನೀರೆಲ್ಲ ಬಿಟ್ಟು ಚಿಕನ್ ಕ್ಲೀನಾಗಿ ಬೆಂದಿದೆ. ಇದನ್ನೇ ಸಹ ತಕ್ಕೊಂಡು ತಿನ್ಬೋದು. ಇದೇನು ನಾಟಿ ಕೋಳಿ ಅಲ್ಲ ಅಲ್ವಾ, ಫಾರಮ್ ಕೋಳಿ. ಆಲ್ಮೋಸ್ಟ್ ಈ ಸ್ಟೇಜಲ್ಲಿ ಇದು ಕ್ಲೀನಾಗಿ ಬೆಂದೋಗ್ಬಿಟ್ಟಿರತ್ತೆ. ಈ ಟೈಮ್ನಲ್ಲೇ ಇದನ್ನ ತಕೊಂಡು ತಿಂದರೆ ಸಖತ್ತಾಗಿರತ್ತೆ. ಚಿಕ್ಕ ಮಕ್ಕಳಿಗೆಲ್ಲ ಇದ್ರದ್ದು ಸೂಪೆಲ್ಲ ಮಾಡಿ ಕೊಡ್ತಾರಲ್ವ, ತುಂಬ ಚೆನ್ನಾಗಿರತ್ತೆ. ಈಗ ಇದು ಕ್ಲೀನಾಗಿ ಡ್ರೈ ಆಗಿದೆ ಅಲ್ವಾ, ಸೊ ಈ ಟೈಮ್ನಲ್ಲಿ ರುಬ್ಬಿಟ್ಕೊಂಡಿರುವಂತಹ ಮಸಾಲೆನೆಲ್ಲ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಮಸಾಲೆ ರೆಡಿ ಮಾಡಿರ್ತಾವಲ್ವಾ, ಸೊ ಆ ಮಸಾಲೆನೇ ಒಳ್ಳೆ ಫ್ಲೇವರ್ ಬರ್ತಾ ಇದೆ ಅಂತ ಹೇಳಿದರೆ ಚಿಕನ್ ಸಾರು ತುಂಬಾ ರುಚಿಯಾಗಿದೆ ಅಂತ ಹೇಳಿ ಅರ್ಥ. ನಾನು ಇವಾಗ ಏನು ಪ್ರಿಪೇರ್ ಮಾಡಿದ್ದೆ ಮಸಾಲೆ ತುಂಬಾ ಒಳ್ಳೆಯ ಘಮ ಬರ್ತಾಯಿತ್ತು. ಸೊ ಚಿಕನ್ ಸಾರು ಅಷ್ಟೇ ತುಂಬಾ ರುಚಿಯಾಗಿತ್ತು. ನಾನು ಆ್ಯಕ್ಚುಲಿ ಅಕ್ಕಿ ರೊಟ್ಟಿ ಮಾಡ್ಕೊಂಡಿದ್ದೆ, ತುಂಬ ಇಷ್ಟ ಆಯಿತು. ನಮ್ಮ ಮನೇಲೂ ಅಷ್ಟೇ ತುಂಬ ಇಷ್ಟ ಆಯಿತು. ನೀವು ಸಹ ಈ ಥರ ಚಿಕನ್ ಸಾರನ್ನು ಮಾಡ್ಕೊಳ್ಳಿ, ನಿಮ್ಮ ಮನೇಲೂ ಸಹ ಎಲ್ಲರೂ ಸಹ ಇಷ್ಟಪಡ್ತಾರೆ. ಇವಾಗ ನಾನು ಹೇಗೆ ಮಾಡ್ಕೊಂಡಿದ್ದೀನಿ ಇದೇ ಪ್ರೊಸೀಜರ್ನ ಫಾಲೋ ಮಾಡಿಬಿಟ್ಟು ಮಾಡ್ಕೊಳ್ಳಿ. ಇದಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನು ಆ್ಯಡ್ ಮಾಡಿ. ಇದಕ್ಕೆ ನಾನು ಒಂದು 2 ಲೋಟದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇವತ್ತು ಒಂದು ಸ್ವಲ್ಪ ನಾನು ನೀರಾಗಿರಲಿ ಅಂತಲೇ ಏನು ಮಾಡಿದ್ದೀನಿ, ತುಂಬ ತಿಕ್ಕಾಗಿ ಏನು ಮಾಡ್ಕೊಂಡಿಲ್ಲ. ಅದಿವಾಗ ಕುದಿಸ್ತಾ ಕುದಿಸ್ತಾ ತುಂಬ ತಿಕ್ಕಾಗತ್ತೆ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕಿದ್ದೀನಿ. ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದೇ ಒಂದು ವಿಷಲ್ನ ತರಿಸ್ಬೇಕು. ಒಂದಕ್ಕಿಂತ ಜಾಸ್ತಿ ವಿಷಲ್ ಯಾವುದೇ ಕಾರಣಕ್ಕೂ ಫಾರಮ್ ಕೋಳಿಗೆ ನೀವು ತರಿಸ್ಬಾರ್ದು. ಇಲ್ಲ ಅಂತ ಹೇಳಿದ್ರೆ ನೀವೇನಾದರೂ ಜಾಸ್ತಿ ವಿಷಲ್ ತರಿಸಿದ್ರಿ ಅಂತ ಹೇಳಿದ್ರೆ ಗ್ಯಾರಂಟಿ ಅದು ಚಿಕನ್ ಪೂರ್ತಿ ಕರ್ಗೋಗ್ಬಿಡತ್ತೆ. ಸೊ ಒಂದು ವಿಷಲ್ ಸಾಕಾಗತ್ತೆ, ಒಂದು ವಿಷಲ್ ತಗ್ಸಿ ಅಷ್ಟೇ. ನಾನಿಲ್ಲಿ ಒಂದು ವಿಷಲ್ನ ತಗ್ಸಿದ್ದೀನಿ. ಸೊ ಒಂದು ವಿಷಲ್ ತಗ್ಸಿ ಅದಾದಮೇಲೆ ಹೇಗೆ ಕಾಣಿಸುತ್ತೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಕುಕ್ಕರಲ್ಲಿ ಮಾಡಿದ್ರೆ ಈ ಥರ ಬರತ್ತೆ. ವಾವ್, ಏನು ಸಕ್ಕತ್ತಾಗಿ ಕಾಣ್ತಾ ಇದೆ ಅಲ್ವಾ? ಹಂಗೆ ನೋಡ್ತೀರಾ ಹಂಗೇನೆ ತಿಂದ್ಬಿಡೋಣ ಅನ್ನಷ್ಟು ಚೆನ್ನಾಗಿತ್ತು. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡೋಣ. ಆಯಿಲೆಲ್ಲ ಹಿಂಗೆ ಮೇಲ್ಗಡೆ ಬಂದಿತ್ತಲ್ವ, ಸೊ ಅದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡೋಣ. ನಾವು ಕುಕ್ಕರಲ್ಲಿ ಮಾಡಿದಾಗ ಈ ಥರ ತುಂಬ ಚೆನ್ನಾಗಿ ಬರತ್ತೆ ನೋಡಿ. ಯಾವ ಪೀಸಸ್ ಸಹ ಕರ್ಗೋಗಿಲ್ಲ, ಎಲ್ಲದೂ ಸಹ ಹಾಗೆ ತುಂಬ ಚೆನ್ನಾಗಿದೆ. ಈ ಥರ ನಾನು ಇವಾಗ ಏನು ಹೇಳ್ಕೊಟ್ಟಿದ್ದೀನಿ, ಸೊ ಈ ಥರ ಚಿಕನ್ ಸಾರನ್ನ ನೀವು ಮಾಡ್ಕೊಳ್ಳಿ ಮನೆಯಲ್ಲೇ. ಇದಕ್ಕೆ ಲಾಸ್ಟ್ ಫೈನಲ್ ಟಚಪ್ ಅಂತ ಹೇಳಿ ಒಂದು ಸ್ವಲ್ಪ ಗ್ಯಾಸನ್ನು ಆನ್ ಮಾಡಿದ್ದೀನಿ ನಾನು. ಗ್ಯಾಸ್ನ ಆನ್ ಮಾಡಿಬಿಟ್ಟು ಇದಕ್ಕೆ ಕೊರಿಯಾಂಡರ್ ಲೀವ್ಸನ್ನು ಹಾಕಿದ್ರೆ ಮುಗೀತು. ಸೊ ಈ ಚಿಕನ್ ಸಾರು ಯಾವುದಕ್ಕೆ ಬೇಕಾದರೂ ಹಾಕ್ಕೊಂಡು ತಿನ್ನಿ, ಮಸ್ತಾಗಿರತ್ತೆ. ಸೊ ಅದೇ ನಾನು ಆಲ್ರೆಡಿ ಹೇಳಿದ್ದೀನಲ್ವಾ, ವಿಡಿಯೋ ಮುಗಿತಾ ಬಂತು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ನನಗೇನೂ ಬೇಜಾರಿಲ್ಲ.
ಆ್ಯಂಡ್ ಇನ್ನೊಂದೇನು ಅಂತ ಹೇಳಿದರೆ, ಈ ಥರ ಚಿಕನ್ ಸಾರನ್ನು ಮಾಡಿಕೊಂಡು ನಿಮ್ಮ ಮನೆಯಲ್ಲೂ ಮಾಡಿ ಎಲ್ರಿಗೂ ತಿನ್ನಿಸಿ, ಹೇಗಿತ್ತು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. Thank you for watching. Bye.